ಟುನಿ ಬುಜ್ಜಿಯ ಬಣ್ಣ ಬಣ್ಣದ ಚಿಕನ್. ಟುನಿ ಗುಬ್ಬಚ್ಚಿಗೆ ಆ ಊರಿನಲ್ಲಿ ಒಂದು ಚಿಕ್ಕ ಹೋಟೆಲ್ ಇತ್ತು. ಅಲ್ಲಿ ಚಿಕನ್ ವೆರೈಟೀಸ್ ಎಲ್ಲಾನು ಅವಳು ಮಾಡಿ ವ್ಯಾಪಾರ ಮಾಡ್ತಾ ಇದ್ಲು. ಅವಳ ವ್ಯಾಪಾರನೂ ತುಂಬಾ ಚೆನ್ನಾಗಿ ನಡೀತಾ ಇತ್ತು. ಬುಜ್ಜಿ ಗುಬ್ಬಚ್ಚಿ ಸ್ಕೂಲಿಗೆ ಹೋಗಿ ಓದ್ಕೊಳ್ತಿದ್ಲು. ಅವಳಿಗೆ ಸಮಯ ಸಿಗುವಾಗ ಎಲ್ಲ ಅವಳ ತಾಯಿಗೆ ಸಹಾಯ ಮಾಡ್ತಾ ಇದ್ಲು. ಪಾಪ ಟುನಿ gubbacci ಮನೆ ಕೆಲಸ ಎಲ್ಲ ಮಾಡ್ಕೊಂಡು ಒಬ್ಳೆ ತುಂಬಾನು ಕಷ್ಟಪಟ್ಟು ಹೋಟೆಲ್ಗೆ ಬಂದು ಎಲ್ಲ ಕೆಲಸನ ಮಾಡೋದ್ರಿಂದ ಎಲ್ರೂ ಅವಳನ್ನ ಮೆಚ್ಕೊಳ್ತಾ ಇದ್ರು. ಹೀಗಿರುವಾಗ ಅಲ್ಲಲ್ಲಿ ಹೊಸ ಹೊಸ ಹೋಟೆಲ್ಗಳು ಬರ್ತಾ ಇತ್ತು. ಆದ್ರಿಂದ ಟುನಿ gubbacci ವ್ಯಾಪಾರ ಕಡಿಮೆ ಆಗ್ತಿತ್ತು. ಅವಳಿಗೆ ವ್ಯಾಪಾರದಲ್ಲಿ ನಷ್ಟನೂ ಆಗ್ತಾ ಇತ್ತು. ಆದ್ರಿಂದ ಪಾಪ ಅವಳು ತುಂಬಾ ಬೇಜಾರ್ ಮಾಡ್ಕೊಳ್ತಿದ್ಲು. ಆದ್ರೂ ಕೂಡ ಆ ಹೋಟೆಲ್ ಬಿಸ್ನೆಸ್ನ ಮಾತ್ರ ಬಿಡ್ಲೇ ಇಲ್ಲ. ಒಂದಿನ ಬೆಳಗ್ಗೆ ಟುನಿ gubbacci ಹೋಟೆಲ್ ಹೋಗೋದಕ್ಕಿಂತ ಮುಂಚೆ ಯಾವಾಗ್ಲೂ ತರ ಮನೆ ಕೆಲಸ ಎಲ್ಲ ಮಾಡ್ತಾ ಇದ್ಲು. ಆವಾಗ್ಲೇ ಬುಜ್ಜಿ ಗುಬ್ಬಚ್ಚಿ ನಿದ್ರೆಯಿಂದ ಎಚ್ಚರವಾದ್ಲು. ಅವಳು ಬೇಗ ತಯಾರಾಗಿ ಸ್ಕೂಲಿಗೆ ಹೊರಟೋದ್ಲು. ಆಮೇಲೆ ಅಂಗಡಿಗೆ ಹೋಗ್ಬೇಕು ಅಂತ ಅಂದ್ಕೊಳ್ವಾಗ ಟುನಿ ಅವಳ ಮನ್ಸಲ್ಲಿ, ಅಂಗಡಿಯಲ್ಲಿ ಚಿಕನ್ ತುಂಬಾ ಕಡಿಮೆ ಇದೆ, ನಾನು ಚಿಕನ್ ತಗೊಂಡು ಸುಮಾರು ದಿನ ಆಯ್ತು, ಇವಾಗ್ಲೇ ಮಹಿ ಹತ್ರ ಹೇಳಿದ್ರೇನೆ ಸಂಜೆ ಅವಳು ಕೋಳಿನ ಕಳಿಸ್ತಾಳೆ, ಇಲ್ಲಾಂದ್ರೆ ಆಮೇಲೆ ವ್ಯಾಪಾರಕ್ಕೆ ಚಿಕನೇ ಇರಲ್ಲ ಹಾಗಂತ ಅಂದ್ಕೊಂಡ್ಲು. ಹಾಗಂತ ಅಂದ್ಕೊಂಡು ಟುನಿ gubbacci ಅವಳ ಹೋಟೆಲ್ಗೆ ಹೋಗದೆ ಮಹಿ ಹದಿನ ಚಿಕನ್ ಅಂಗಡಿಗೆ ಹೋದ್ಲು. ಅಲ್ಲಿ ಅವರಿಬ್ರು ಮಾತಾಡ್ತಾ ಇದ್ರು. ಏನ್ ಟುನಿ, ಇವಾಗೆಲ್ಲ ಚಿಕನ್ ತಗೊಳಕ್ಕೆ ಬರೋದೇ ಇಲ್ಲ? ಏನ್ ಮಾಡೋದ್ ಮಹಿ, ವ್ಯಾಪಾರ ಸರಿಯಾಗಿ ನಡೀತಿಲ್ಲ. ಹೌದಾ, ಯಾಕೆ ಏನಾಯ್ತು? ಮೊದ್ಲು ಚೆನ್ನಾಗಿ ನಡೀತಿತ್ತಲ್ವಾ, ಇವಾಗೇನಂತೆ? ಅಲ್ಲಲ್ಲಿ ಹೊಸ ಹೋಟೆಲ್ಗಳು ಬರ್ತಾ ಇದೆ, ಏನ್ ಮಾಡೋದು? ಅದೂನು ನಿಜಾನೇ, ನನ್ ವ್ಯಾಪಾರನೂ ಸರಿಯಾಗಿ ನಡೀತಾ ಇಲ್ಲ. ಅಲ್ಲಲ್ಲಿ ಸುಮಾರು ಚಿಕನ್ ಅಂಗಡಿಗಳು ಬಂತು ಅಲ್ವಾ, ಎಲ್ರೂ ಅಲ್ಲೇ ಹೋಗಿ ತಗೊಳ್ತಿದ್ದಾರೆ. ಸರಿ ಮಹಿ, ಸಂಜೆಗೆ ನನ್ನ ಹೋಟೆಲ್ಗೆ ಸ್ವಲ್ಪ ಕೋಳಿನ ಕಳ್ಸೋ, ಶಾಪ್ ಓಪನ್ ಮಾಡೋಕ್ಕೆ ಟೈಮ್ ಆಯ್ತು, ನಾನು ಇವಾಗಲೇ ಹೋಗ್ಬೇಕು. ಹಾಗೆ ಟುನಿ gubbacci ಹೋಗಿ ಅವಳ ಹೋಟೆಲ್ನ ಓಪನ್ ಮಾಡಿದ್ಲು. ಓಪನ್ ಮಾಡಿ ಅವಳು ಚಿಕನ್ ತಯಾರು ಮಾಡ್ತಾ ಇದ್ಲು. ಸ್ವಲ್ಪ ಸಮಯ ಯಾರೂ ಅಂಗಡಿಗೆ ಬರಲೇ ಇಲ್ಲ. ಆಮೇಲೆ ಸ್ವಲ್ಪ ಸಮಯದ ನಂತರ ಚೋಟುಗಿಳಿ ಅಂಗಡಿಗೆ ಬಂದ್ಲು. ನನಗೆ ಒಂದು ಪ್ಲೇಟ್ ಚಿಕನ್ ಕೊಡಿ. ಆ ಕೊಡ್ತೀನಿ, ತಗೊಳ್ಳಿ. ಏನು ಇವಾಗೆಲ್ಲ ನೀವು ನನ್ನ ಶಾಪಿಗೆ ಬರೋದೇ ಇಲ್ಲ? ಅಂದ್ರೆ ನಿಮ್ಮ ಅಂಗಡಿಗೂ ನನ್ನ ಮನೆಗೂ ತುಂಬಾ ದೂರ, ನಮ್ಮ ಮನೆ ಪಕ್ಕದಲ್ಲೇ ಒಂದು ಅಂಗಡಿ ಇದೆ, ಅಲ್ಲೇ ತಗೊಳ್ತಾ ಇದ್ದೀನಿ. ಆ ಚಿಕನ್ ಏನಾದರೂ ಟೇಸ್ಟ್ ಆಗಿಲ್ವಾ? ಚೇಚೆ, ಹಾಗೆ ಹೇಳಕ್ಕಾಗಲ್ಲ. ಏನ್ ಮಾಡೋದು, ಇಷ್ಟು ದೂರ ಬಂದು ತಗೊಳ್ಳೋದು ಸ್ವಲ್ಪ ಕಷ್ಟ ಅಲ್ವಾ? ಇದೇ ಚಿಕನ್ ಅಲ್ವಾ ಅಲ್ಲಿ ಮಾರ್ತಾ ಇರೋದು. ಇದ್ರೂ ನೀವು ಮಾಡೋ ಟೇಸ್ಟ್ ಬರ್ತಾ ಇಲ್ಲ, ಆದ್ರೂ ಬೇರೆ ದಾರಿ ಇಲ್ಲ. ಟೇಸ್ಟ್ ಚೆನ್ನಾಗಿಲ್ಲ ಅಂದ್ರೂ ಕೂಡ ಅಲ್ಲೇ ಯಾಕೆ ತಗೊಳ್ಬೇಕು ಹೇಳಿ? ಬೇರೆ ದಾರಿ ಏನಿದೆ? ಈ ಚಿಕನ್ ಸ್ವಲ್ಪ ಟೇಸ್ಟ್ ಕಡಿಮೆ ಆದ್ರೂ ಅಲ್ಲೇ ಸಿಗುತ್ತೆ ತಾನೇ. ಒಂದ್ ವೇಳೆ ನಿಮ್ಮ ಅಂಗಡಿಯಲ್ಲಿ ಏನಾದರೂ ಸ್ಪೆಷಲ್ ಐಟಮ್ ಇದ್ರೆ ನಾವು ಎಷ್ಟು ದೂರದಲ್ಲಿ ಇದ್ರೂ ಸರಿ ಬಂದು ಖಂಡಿತ ತಗೊಳ್ತೀವಿ. ಟುನಿ gubbacci ಚೋಟು ಹೇಳಿದ ಮಾತುಗಳನ್ನ ಕೇಳ್ಕೊಳ್ತಾ ಇದ್ಲು. ಆಮೇಲೆ ಚೋಟುಗಿಳಿ ಚಿಕನ್ ತಿಂದು ಅಲ್ಲಿಂದ ಹೋದ್ಲು. ಚೋಟು ಹೋದ್ಮೇಲೆ ಚೋಟು ಹೇಳಿದ್ರ ಬಗ್ಗೆ ಟುನಿ ಯೋಚನೆ ಮಾಡ್ತಾ ಇದ್ಲು. ಹೊಸ ಥರದ ಚಿಕನ್ ಮಾಡೋದು ಹೇಗೆ ಅಂತ ಅರ್ಥ ಆಗ್ತಿಲ್ವೇ? ಅದನ್ನು ಯಾರು ಮಾಡದೇ ಇರುವ ಹಾಗೆ ಮಾಡ್ಬೇಕಂತೆ.
ಎಷ್ಟೇ ಯೋಚನೆ ಮಾಡಿದ್ರೆ ಏನೇ ಐಡಿಯಾ ಬರ್ತಾ ಇಲ್ಲ. ನಾನು ಮನೆಗೆ ಹೋಗಿ ಬುಜ್ಜಿ ಹತ್ರ ಹೇಳ್ತೀನಿ, ಅವಳು ಖಂಡಿತ ಏನಾದ್ರೂ ಒಂದು ಐಡಿಯಾ ಕೊಡ್ತಾಳೆ ಹಾಗಂತ tuni gubbacci ಅಂದ್ಕೊಳ್ತಾ ಇದ್ಲು. ಅವತ್ತು ವ್ಯಾಪಾರ ಸರಿಯಾಗಿ ನಡೀಲೇ ಇಲ್ಲ. ಹೀಗಿರುವಾಗ ಸಂಜೆ ಸಮಯ ಆಯ್ತು. ಮಹಿ ಹದ್ದು ಕೋಳಿಗಳನ್ನ ಕಳ್ಸಿತ್ತು. tuni gubbacci ಆ ಕೋಳಿಗಳನ್ನ ಹೋಟೆಲಲ್ಲಿಟ್ಟು ಮನೆಗೆ ಹೋದ್ಲು. ಆವಾಗ ಬುಜ್ಜಿನೂ ಸ್ಕೂಲಿಂದ ಮನೆಗೆ ಬಂದ್ಲು. ಅಮ್ಮ, ಏನಮ್ಮ ಇವತ್ತು ವ್ಯಾಪಾರ ಹೇಗ್ ನಡೀತು? ಹೇಗ್ ನಡೀತಂದ್ರೆ ಏನು ಹೇಳೋದು, ನಡಿಬೇಕಾ ಬೇಡವಾ ಅನ್ನೋ ಥರ ನಡೀತು ಅಷ್ಟೇ. ಅರೆ ಹೌದಾ, ಯಾಕಮ್ಮ ಇವಾಗೆಲ್ಲ ಈ ರೀತಿ ನಡೀತಾ ಇದೆ? ಏನೋ ಬುಜ್ಜಿ, ನನಗೆ ಮಾತ್ರ ಏನ್ ಗೊತ್ತು. ಇವತ್ತು ಅಂಗಡಿಗೆ ಒಬ್ರು ಆಕೆ ಬಂದ್ರಾ? ಹಾ, ಏನಮ್ಮ ಆಯ್ತು? ಏನೂ ಆಗ್ಲಿಲ್ಲ, ನಮ್ಮ ಅಂಗಡಿಯಲ್ಲಿ ಏನಾದರೂ ಸ್ಪೆಷಲ್ ಐಟಮ್ ಮಾರಿದ್ರೆ ಚೆನ್ನಾಗಿರುತ್ತೆ ಅಂತ ಅವರು ಹೇಳಿದ್ರು. ಹೌದಾ, ಆದ್ರೆ ಏನ್ ಸ್ಪೆಷಲ್ ಐಟಮ್ ಅಮ್ಮ? ಚಿಕನ್ ಮಾಡ್ತಾ ಇದೀವಲ್ವಾ, ಅದ್ರಲ್ಲೇ ಏನಾದರೂ ಒಂದು ಹೊಸ ವೆರೈಟಿ. ಹೌದಾ, ಸರಿಯಮ್ಮ, ಏನ್ ಮಾಡ್ದಂತ ಯೋಚನೆ ಮಾಡೋಣ. ಹಾಗೆ ಇಬ್ರು ಯೋಚನೆ ಮಾಡ್ತಾ ಇದ್ರು. ಆವಾಗ ಬುಜ್ಜಿ ಗುಬ್ಬಚ್ಚಿ ಅವಳ ಗೆಳೆಯರ ಜೊತೆ ಆಟಾಡೋದಕ್ಕೋಸ್ಕರ ಹೊರಗಡೆ ಹೋದ್ಲು. ಬುಜ್ಜಿ, ಇವತ್ ನಾವು ಖುಷಿಯಾಗಿ ಆಟಾಡ್ಬೋದು. ಆ ಹೌದು, ಹೇಗೋ ನಾಳೆ ಸ್ಕೂಲಿಗೆ ರಜೆ ಅಲ್ವಾ? ಹೌದೌದು, ಇವತ್ತು ತುಂಬಾ ಖುಷಿಯಾಗಿರ್ಬೋದು. ನಾಳೆ ನಾವು ಅಂಗಡಿಗೆ ಹೋಗಿ ಕುರ್ಕುರೆ ತಗೊಂಡು ತಿನ್ನೋಣ. ಇಲ್ಲ ಕಣೋ, ನಾಳೆ ಅಮ್ಮನ ಜೊತೆ ಹೋಟೆಲ್ಗೆ ಹೋಗ್ತೀನಿ. ಹೌದಾ, ಹಾಗಾದ್ರೆ ಸರಿ, ನೀನ್ ಬಂದ್ಮೇಲೆ ಸಂಜೆ ಹೋಗಿ ತಗೊಂಡ್ ಬರ್ಬೋದು. ಆದ್ರೆ ಯಾಕೋ ಕುರ್ಕುರೆ ತಗೊಳ್ಳೋದು, ನಾವು ಬೇರೆ ಏನಾದ್ರೂ ತಗೊಂಡು ತಿನ್ಬೋದಲ್ವಾ? ಇಲ್ಲ ಬುಜ್ಜಿ, ಆ ಕುರ್ಕುರೆ ಪ್ಯಾಕೆಟಲ್ಲಿ ಕಲರ್ ಕಲರ್ ಚಿಪ್ಸ್ ಇದೆ ಅಂತ ಎಲ್ರೂ ಮಾತಾಡ್ತಿದ್ರಲ್ವಾ, ನಾವು ಅದನ್ನೇ ತಗೊಳ್ಳೋಣ. ಸರಿ, ಹಾಗಾದ್ರೆ ನಾಳೆ ಹೋಟೆಲ್ಗೆ ಹೋಗಿ ಆಮೇಲೆ ನಾನು ಬಂದು ತಗೊಳ್ತೀನಿ. ಹಾಗೆ ಮಕ್ಕಳು ತುಂಬಾ ಚೆನ್ನಾಗಿ ಆಟಾಡ್ಕೊಳ್ತಿದ್ರು. ರಾತ್ರಿ ಸಮಯ ಆಗಿದ್ರಿಂದ ಬುಜ್ಜಿ ಅಲ್ಲಿಂದ ಅವಳ ಮನೆಗೆ ಹೋದ್ಲು. ಮನೆಗೆ ಹೋದಾಗ ಬುಜ್ಜಿಗೆ ಒಂದು ಯೋಚನೆ ಬಂತು. ಬುಜ್ಜಿ ಅವಳ ಮನ್ಸಲ್ಲಿ, ಹೌದು, ಕಲರ್ ಕಲರ್ ಚಿಪ್ಸ್ ಅಂದ ತಕ್ಷಣ ಎಲ್ರೂ ಹೋಗಿ ತಗೊಳ್ಬೇಕು ಅಂತ ಆಸೆ ಪಡ್ತಾ ಇದ್ದಾರೆ ಅಲ್ವಾ? ಕಲರ್ ಕಲರ್ ಚಿಪ್ಸ್ ಇರುವಾಗ ಕಲರ್ ಕಲರ್ ಚಿಕನ್ ಯಾಕೆ ಇರಬಾರ್ದು? ಕಲರ್ ಕಲರ್ ಆಗಿ ಚಿಕನ್ ಇದ್ರೆ ಎಲ್ರೂ ಬಂದು ನೋಡ್ಕೊಂಡು ತಗೊಂಡು ಹೋಗ್ತಾರೆ, ಅವ್ರಿಗೂ ಖುಷಿ ಆಗುತ್ತೆ, ನಮ್ ವ್ಯಾಪಾರನೂ ತುಂಬಾ ಚೆನ್ನಾಗಿ ನಡಿಬೋದಲ್ವಾ? ಹಾಗಂತ ಅಂದ್ಕೊಂಡು ಅವಳಿಗೆ ಬಂದಿರುವ ಆ ಐಡಿಯಾನ ಟುನಿ ಹತ್ರ ಹೇಳೋದಕ್ಕೋಸ್ಕರ ಅವಳು ಹೋದ್ಲು. ಅಮ್ಮ ಅಮ್ಮ, ನಿನ್ನ ಹತ್ರ ಒಂದು ವಿಷಯ ಮಾತಾಡ್ಬೇಕು. ಹೌದಾ, ಏನ್ ವಿಷಯ ಬುಜ್ಜಿ? ಅಮ್ಮ, ನಾವ್ ಯಾಕೆ ನಮ್ಮ ಹೋಟೆಲಲ್ಲಿ ಕಲರ್ ಕಲರ್ ಚಿಕನ್ ಮಾರಬಾರ್ದು? ಕಲರ್ ಕಲರ್ ಚಿಕನಾ? ಅದೇನ್ ಬುಜ್ಜಿ, ಯಾರ್ ತಗೊಳ್ತಾರೆ? ಯಾಕಮ್ಮ ತಗೊಳ್ಳಲ್ಲ? ಅಂಗಡಿಯಲ್ಲಿ ಕಲರ್ ಕಲರ್ ಚಿಪ್ಸ್ ಬರ್ತಾ ಇದೆ ಹೊಸದಾಗಿ ಗೊತ್ತಾ? ಅದನ್ನ ಎಲ್ರೂ ಇಷ್ಟಪಟ್ಟು ತಗೊಳ್ತಾ ಇದ್ದಾರೆ. ಕಲರ್ ಕಲರ್ ಚಿಪ್ಸ್ ಎಲ್ರಿಗೂ ಇಷ್ಟ ಆಗುವಾಗ ಕಲರ್ ಕಲರ್ ಚಿಕನ್ ಇಷ್ಟ ಆಗಲ್ವಾ? ಕಲರ್ ಕಲರ್ ಚಿಕನ್ ನೋಡಿದ್ರೆ ಎಲ್ರಿಗೂ ತಗೊಂಡು ತಿನ್ಬೇಕು ಅಂತ ಅನ್ಸುತ್ತೆ ತಾನೇ? ನೀನ್ ಹೇಳಿದ್ ಕೂಡ ನಿಜಾನೇ ಬುಜ್ಜಿ. ಆದ್ರೆ ಚಿಕನ್ ಕಲರ್ ಆಗಕ್ಕೆ ಏನಮ್ಮ ಮಾಡೋದು? ಅದೇನ್ ಮಾಡೋದು ಅಂತ ನಾನ್ ಯೋಚನೆ ಮಾಡ್ತೀನಮ್ಮ.
ಹಾಗೆ ಪುನಃ ಇಬ್ರು ಯೋಚನೆ ಮಾಡಕ್ಕೆ ಶುರು ಮಾಡಿದ್ರು. ಬುಜ್ಜಿ ಗುಬ್ಬಚ್ಚಿ ಏನ್ ಮಾಡೋದಂತ ಯೋಚನೆ ಮಾಡ್ತಾ ಇದ್ಲು. ಆದ್ರೆ ಟುನಿಗಂತೂ ಯಾವುದೇ ಐಡಿಯಾನೂ ಸಿಗ್ಲಿಲ್ಲ. ಬುಜ್ಜಿ, ನನಗೆ ಯಾವುದೇ ಐಡಿಯಾನೂ ಸಿಗ್ತಾ ಇಲ್ವಲ್ಲ? ಅಮ್ಮ, ನನ್ನ ಹತ್ರ ಒಂದು ಐಡಿಯಾ ಇದೆ ಅಮ್ಮ. ಹೌದಾ, ಏನ್ ಐಡಿಯಾ? ನಾವು ಫುಡ್ ಕಲರ್ಸ್ ಎಲ್ಲಾನು ತಗೊಳ್ಳೋಣ, ಚಿಕನಲ್ಲಿ ಜಾಸ್ತಿ ಹಾಕ್ದೆ ಸ್ವಲ್ಪ ಸ್ವಲ್ಪ ಹಾಕೋಣ, ಆವಾಗ ಆರೋಗ್ಯಕ್ಕೆ ಅದರಿಂದ ಯಾವುದೇ ಪ್ರಾಬ್ಲಮ್ ಬರಲ್ಲ. ಆದ್ರೆ ಚಿಕನ್ ಮಾತ್ರ ನೋಡಕ್ಕೆ ತುಂಬಾ ಕಲರ್ಫುಲ್ ಆಗಿರುತ್ತೆ ಅಲ್ವಾ? ಸರಿ ಬುಜ್ಜಿ, ನಾಳೆ ಹೋಟೆಲ್ಗೆ ಹೋಗೋದಕ್ಕಿಂತ ಮುಂಚೆ ತಗೊಳ್ಳೋಣ. ಹಾಗೆ ಇಬ್ರು ಅವ್ರವ್ರ ಐಡಿಯಾನ ಹೇಳ್ಕೊಂಡ್ರು. ಹಾಗೆ ಆ ದಿನಾನೂ ಕಳೀತು. ಮರುದಿನ ಬೆಳಗ್ಗೆ ಅವರಿಬ್ರು ಕೂಡ ಬೇಗನೆ ಎದ್ದು ಹೋಟೆಲ್ಗೆ ತಯಾರಾಗ್ತಾ ಇದ್ರು. ಆಮೇಲೆ ಅಂಗಡಿಗೆ ಹೋಗಿ ಫುಡ್ ಕಲರ್ ತಗೊಂಡು ಅವರ ಹೋಟೆಲ್ಗೆ ಹೋದ್ರು. ಬುಜ್ಜಿ ಕೊಟ್ಟ ಐಡಿಯಾದ ಪ್ರಕಾರ ಚಿಕನ್ಗೆ ಸ್ವಲ್ಪ ಫುಡ್ ಕಲರ್ ಹಾಕಿ ಅದನ್ನ tuni gubbacci ಮ್ಯಾರಿನೇಟ್ ಮಾಡಿಟ್ಟು ಫ್ರೈ ಮಾಡ್ತಾ ಇದ್ಲು. ಆವಾಗ್ಲೇ ಚಿಚುಕಾಗೆ ಅವರ ಹೋಟೆಲ್ಗೆ ಬಂತು. ಏನೋ ಅಂಗಡಿಯಲ್ಲಿ ಏನ್ ತಯಾರಾಗಿದೆ? ಇವತ್ತು ಹೊಸ ಥರದ ವೆರೈಟಿ ಒಂದು ಟ್ರೈ ಮಾಡ್ತಾ ಇದ್ದೀವಿ, ಅದನ್ನ ಕೊಡ್ಲಾ ನಿಮ್ಗೆ? ಹೌದಾ, ಏನದು? ಕಲರ್ಫುಲ್ ಚಿಕನ್ ಮಾಡಿಕೊಡ್ತೀನಿ. ಕಲರ್ಫುಲ್ ಚಿಕನಾ? ಸರಿ ಸರಿ, ಬೇಗ ನನಗೊಂದು ಪ್ಲೇಟ್ ಕೊಡಿ. ಹಾಗೆ ಚಿಚುಕಾಗೆ ಅಲ್ಲಿ ವೆಯ್ಟ್ ಮಾಡ್ತಾ ಇತ್ತು. tuni gubbacci ಕಲರ್ಫುಲ್ ಆದ ಚಿಕನ್ನ ಮಾಡಿ ತಗೊಂಡ್ ಬಂದ್ ಕೊಟ್ಲು. ಚಿಚುಕಾಗೇನು ಆ ಚಿಕನ್ನ ತಿನ್ನೋಡ್ತು. ಆದ್ರ ರುಚಿ ತುಂಬಾ ಅದ್ಭುತವಾಗಿತ್ತು. ನಮ್ಮ ಕಲರ್ಫುಲ್ ಚಿಕನ್ ಹೇಗಿದೆ? ಹಾ, ತುಂಬಾನೇ ಅದ್ಭುತವಾಗಿದೆ. ನಾನು ಇನ್ ಮುಂದೆ ನಿಮ್ಮ ಅಂಗಡಿಗೇನೆ ಬರೋದು. ನಿಮಗೆ ಗೊತ್ತಿರೋರು ಎಲ್ಲರ ಹತ್ರನೂ ಸ್ವಲ್ಪ ಹೇಳ್ತೀರಾ? ಖಂಡಿತ ಹೇಳ್ತೀನಿ. ಹಾಗಂತ ಹೇಳಿ ಚಿಚುಕಾಗೆ ಅಲ್ಲಿಂದ ಹೋಯ್ತು. ಅದನ್ನ ನೋಡಿ ಟುನಿ ಹಾಗೂ ಬುಜ್ಜಿ ಇಬ್ರೂನು ಸಂತೋಷಪಟ್ರು. ಬುಜ್ಜಿ, ನೀನ್ ಕೊಟ್ಟ ಐಡಿಯಾ ವರ್ಕೌಟ್ ಆಗಿದೆ. ಹಾ ಹೌದಮ್ಮ, ಸರಿಯಮ್ಮ, ಆ ಚಿಕನ್ ತೆಗಿ, ಮೊದ್ಲು ನಾವಿಬ್ರು ತಿನ್ನೋಡೋಣ, ಹೇಗಿದೆ ಅಂತ ಗೊತ್ತಾಗುತ್ತೆ. ಅದನ್ನು ಸರಿನೇ ಬುಜ್ಜಿ, ತಗೋ ಇಬ್ರು ತಿನ್ನೋಣ. ಹಾಗಂತ ಇಬ್ರು ಚಿಕನ್ ತಿಂದು ನೋಡಿದ್ರು. ಆ ಚಿಕನ್ ಅಂತೂ ತುಂಬಾನೇ ಟೇಸ್ಟ್ ಆಗಿತ್ತು. ಅಮ್ಮ, ಯಾವಾಗ್ಲೂ ಮಾಡೋದ್ಕಿಂತ ಇವತ್ತು ತುಂಬಾ ಟೇಸ್ಟ್ ಆಗಿದೆ. ಹೌದ್ ಬುಜ್ಜಿ, ಇವತ್ ನಾನು ಸ್ವಲ್ಪ ಹೊಸ ಥರದಲ್ಲಿ ಟ್ರೈ ಮಾಡಿದೆ, ಮಸಾಲೆ ಜಾಸ್ತಿ ಆಗ್ತೆ. ಅದಕ್ಕೆ ಇರ್ಬೋದು ಇಷ್ಟು ಟೇಸ್ಟ್ ಆಗಿರೋದು. ಹೇಗೋ ಬುಜ್ಜಿ, ವ್ಯಾಪಾರ ಚೆನ್ನಾಗಿ ನಡೆದ್ರೆ ಅದೇ ಸಾಕು. ಹಾಗೆ ಟುನಿ ಹಾಗೂ ಬುಜ್ಜಿ ಇಬ್ರು ಕೂಡ ತುಂಬಾನು ಸಂತೋಷದಲ್ಲಿದ್ರು. ಅವರು ಅದೇ ಕಲರ್ಫುಲ್ ಚಿಕನ್ನ ಮಾರ್ತಾ ಇದ್ರು. ಎಲ್ರಿಗೂ ಆ ಟೇಸ್ಟ್ ಇಷ್ಟ ಆಗಿರೋದ್ರಿಂದ ಎಲ್ರೂ ಟುನಿ ಅಂಗಡಿಗೆ ಬಂದು ಚಿಕನ್ ತಗೊಳ್ತಾ ಇದ್ರು. ಆದ್ರಿಂದ ಅವ್ರ ವ್ಯಾಪಾರ ಚೆನ್ನಾಗಿ ನಡೀತು. ಹಾಗೆ ಬುಜ್ಜಿ ಕೊಟ್ಟ ಒಂದು ಚಿಕ್ಕ ಐಡಿಯಾದಿಂದ ಅವರ ಹೋಟೆಲ್ ವ್ಯಾಪಾರ ತುಂಬಾ ಚೆನ್ನಾಗಿ ನಡೆದು ಅವ್ರಿಗೆ ಅದರಿಂದ ಒಳ್ಳೆ ಲಾಭನೂ ಸಿಗ್ತಾ ಇತ್ತು. ಚಿಚುಕಾಗಿಗೆ ಸ್ವಲ್ಪನೂ ಬುದ್ಧಿನೇ ಇಲ್ಲ. ಯಾವಾಗ್ಲೂ ಏನಾದ್ರೂ ಹುಚ್ಚುಚ್ಚು ಕೆಲ್ಸನ ಮಾಡ್ತಾ ಇತ್ತು. ಚಿಚುಕಾಗಿಯ ಮನೆಯ ಪಕ್ಕದಲ್ಲಿ ಟುನಿ ಗುಬ್ಬಚ್ಚಿಯ ಮನೇನೂ ಇತ್ತು. ಚಿಚುಕಾಗೆ ಯಾವಾಗ್ಲೂ ಟುನಿ ಗುಬ್ಬಚ್ಚಿಗೆ ಏನಾದ್ರೂ ಸಹಾಯ ಮಾಡ್ಬೇಕಂತ ಮಾಡ್ತಾ ಇದ್ಲು. ಆದ್ರೆ ಎಲ್ಲಾನು ಹುಚ್ಚುಚ್ಚು ಕೆಲ್ಸನೇ ಮಾಡ್ತಾ ಇದ್ಲು. ಹಾಗೆ ಚಿಚುಕಾಗೆ ಬುದ್ಧಿ ಇಲ್ಲದ ಕೆಲ್ಸದಿಂದ ತುಂಬಾನೇ ನಷ್ಟ ಆಗ್ತಾ ಇತ್ತು. ಆದ್ರೆ ಚಿಚುಕಾಗಿಗೆ ಮನಸ್ಸು ತುಂಬಾ ಒಳ್ಳೆ ಮನಸ್ಸು. ಹೀಗೆ ದಿನಗಳು ಹೋಗ್ತಾ ಇತ್ತು. ಬೇಸಿಗೆ ಕಾಲಾನು ಶುರುವಾಯ್ತು.
ಹಬ್ಬಬ್ಬಬ್ಬ, ಏನಪ್ಪಾ ಇದು? ಈ ಬೇಸಿಗೆ ಕಾಲ ಶುರು ಆಯ್ತೋ ಇಲ್ವೋ, ಬಿಸಿಲಂತೂ ತುಂಬಾ ಜಾಸ್ತಿ ಇದೆ. ಈ ಬಿಸಿಲಲ್ಲಿ ಕೆಲಸ ಮಾಡೋದು ಕೂಡ ಕಷ್ಟ ಆಗ್ತಾ ಇದೆ. ಹೌದು, ಬೆಳಗಿಂದ ಟುನಿ ಕಾಣಿಸ್ತಾನೆ ಇಲ್ಲ, ಏನಾಗಿರ್ಬೋದು? ಹಾಗೆ ಚಿಚುಕಾಗೆ ಟುನಿ ಮನೆಯ ಅಂಗಳದಲ್ಲಿ ನಿಂತ್ಕೊಂಡು ಅವಳನ್ನ ಕರೆದ್ಲು. ಮನೆಯೊಳಗಡೆಯಿಂದ ಟುನಿನೂ ಹೊರಗಡೆ ಬಂದ್ಲು. ಏನ್ ಟುನಿ, ಮನೆಯೊಳಗಡೆನೇ ಇದೀಯಾ? ನೀನ್ ಕರೆದಾಗ ಮನೆಯೊಳಗಡೆಯಿಂದ ತಾನೇ ಬಂದೆ, ಆಮೇಲೇನ್ ಕೇಳ್ತಾ ಇದೀಯಾ? ಅಂದ್ರೆ ಬೆಳಗಿಂದ ಕಾಣಿಸ್ತಾ ಇತ್ತಿಲ್ವಲ್ಲ, ಎಲ್ಲಾದ್ರೂ ಹೊರಗಡೆ ಹೋಗಿದ್ಯೋ ಏನೋ ಅಂತ. ಇಲ್ಲ ಇಲ್ಲ, ನಾನು ಮನೆಯೊಳಗಡೆನೇ ಇದ್ದೆ. ಸರಿ, ಏನ್ ಟುನಿ ಇದು, ಈ ಬಿಸಿಲು ತುಂಬಾ ಜಾಸ್ತಿ ಇದೆ. ಹೌದು ಹೌದು, ಮನೆಯೊಳಗಡೆ ಕೂಡ ಕೂರಕ್ಕಾಗ್ತಿಲ್ಲ, ಸೆಕೆ ಆಗ್ತಿದೆ. ಈ ಬಿಸಿಲಿಂದ ತಪ್ಪಿಸ್ಕೊಳ್ಳೋಕ್ಕೆ ಏನ್ ಮಾಡೋದೋ ಏನೋ. ಏನ್ ಮಾಡೋದು, ಮನೆ ಟೆರೆಸ್ಗೆ ಹೋಗಿ ಪೇಂಟ್ ಹೊಡಿಬೇಕು. ಪೇಂಟ್ ಹೊಡೆದ್ರೆ ಮನೆಯೊಳಗಡೆ ಸೆಕೆ ಅಷ್ಟೇನೋ ಇರಲ್ಲ. ನೀನು ಕೂಡ ಅದೇ ರೀತಿ ಮಾಡು. ಸರಿ ಟುನಿ, ಮಾಡ್ತೀನಿ. ಹಾಗೆ ಇಬ್ರು ಸ್ವಲ್ಪ ಹೊತ್ತು ಮಾತಾಡ್ತಾ ಇದ್ರು. ಆಮೇಲೆ ಅವರಿಬ್ರು ಅವ್ರವ್ರ ಮನೆಯೊಳಗಡೆ ಹೋದ್ರು. ಆವಾಗ ಚಿಚುಕಾಗೆ ಸೆಕೆ ಕಡಿಮೆ ಆಗಕ್ಕೆ ಏನ್ ಮಾಡೋದು ಅಂತ ಯೋಚನೆ ಮಾಡ್ತಿದ್ಲು. ಟೋನಿ ಟೆರೆಸ್ಗೆ ಪೇಂಟ್ ಮಾಡ್ಬೇಕು ಅಂತ ಹೇಳಿದ್ಲು, ನನ್ನನ್ನು ಮಾಡಕ್ ಕೇಳಿದ್ಲು. ಆದ್ರೆ ಪೇಂಟ್ ತಗೊಳಕ್ಕೆ 500 ರೂಪಾಯಿ ಖರ್ಚಾಗುತ್ತೆ ಅಲ್ವಾ? ಅದಕ್ಕೆ ಬದಲಾಗಿ ಬೇರೇನಾದ್ರೂ ಒಂದು ಯೋಚನೆ ಮಾಡ್ಬೇಕು ಹಾಗಂತ ಹೇಳಿ ಚಿಚುಕಾಗೆ ಯೋಚನೆ ಮಾಡ್ತಿದ್ಲು. ಆವಾಗ್ಲೇ ಅವಳಿಗೊಂದು ಐಡಿಯಾನೂ ಸಿಕ್ತು. ಹಾ, ಪೇಂಟ್ ಹಚ್ಚೋದಕ್ಕಿಂತ ಬದಲು ನಾನು ಒಂದು ಛತ್ರಿ ತಗೊಂಡ್ ಬಂದು ಮಹಡಿಯಲ್ಲಿಟ್ರೆ ಛತ್ರಿನೇ ತುಂಬಾ ಬಿಸಿಲನ್ನ ಕಂಟ್ರೋಲ್ ಮಾಡುತ್ತೆ ಅಲ್ವಾ? ಅದು ಅಲ್ಲದೆ ಬರೀ 150 ರೂಪಾಯಿ ಖರ್ಚಾಗುತ್ತೆ ಹಾಗಂತ ಅನ್ಕೊಂಡು ಬುದ್ಧಿವಂತಿಕೆಯಿಂದ ಯೋಚನೆ ಮಾಡುತ್ತಾರ ಅಂದ್ಕೊಂಡು ಅವಳು ಅಂಗಡಿಗೆ ಹೋಗಿ ಒಂದು ಛತ್ರಿನ ತಗೊಂಡ್ ಬಂದ್ಲು. ಆ ಛತ್ರಿನ ಅವಳು ಟೆರೆಸ್ ಮೇಲೆ ಇಟ್ಲು. ಆದ್ರೆ ಟೆರೆಸ್ ತುಂಬಾನು ದೊಡ್ಡದಾಗಿತ್ತು, ಛತ್ರಿ ತುಂಬಾ ಚಿಕ್ಕದಾಗಿತ್ತು. ಅಯ್ಯೋ, ಛತ್ರಿ ಚಿಕ್ಕದಾಯ್ತು, ಟೆರೆಸ್ ದೊಡ್ಡದಾಗಿದೆ, ಇವಾಗ ಏನ್ ಮಾಡೋದು? ಮಾಡೋದ್ರಲ್ಲಿ ಏನಿದೆ, ಅಂಗಡಿ ಪಕ್ಕದಲ್ಲೇ ಇದೆ, ಹೋಗಿ ಇನ್ನೊಂದು ಛತ್ರಿ ತಗೊಂಬರ್ತೀನಿ. 500 ರೂಪಾಯಿ ಖರ್ಚು ಮಾಡೋದಕ್ಕಿಂತ 150 ರೂಪಾಯಿ ಛತ್ರಿ ತಗೊಂಡ್ ಬರೋದೇ ಒಳ್ಳೇದಲ್ವಾ? ಹಾಗಂತ ಅಂದ್ಕೊಂಡು ಪುನಃ ಅಂಗಡಿಗೆ ಹೋಗಿ ಇನ್ನೊಂದು ಛತ್ರಿನೂ ತಗೊಂಡ್ ಬಂದ್ಲು. ಆದ್ರೆ ಆ ಛತ್ರಿ ಇಟ್ರು ಕೂಡ ಆ ಟೆರೆಸ್ ತುಂಬಾನು ದೊಡ್ಡದಾಗಿ ಕಾಣಿಸ್ತಾ ಇತ್ತು. ಆದ್ರಿಂದ ಪುನಃ ಅಂಗಡಿಗೆ ಹೋಗೋದು, ಛತ್ರಿ ತಗೊಂಡ್ ಬರೋದು, ಇದೇ ಕೆಲಸ ಮಾಡ್ತಾ ಇದ್ಲು. ಎಷ್ಟೇ ಛತ್ರಿ ತಗೊಂಡ್ ಬಂದು ಇಟ್ರು ಕೂಡ ಟೆರೆಸ್ಗೆ ಅದು ಸಾಕಾಗ್ಲಿಲ್ಲ. ಈ ಛತ್ರಿಗಳಿಂದ ನನಗೆ ತುಂಬಾ ತೊಂದರೆ ಆಗ್ತಾ ಇದೆ, ಇರು ಇವಾಗ್ಲೇ ಅಂಗಡಿಗೆ ಹೋಗಿ ಎಲ್ಲ ಛತ್ರಿನೂ ತಗೊಂಡ್ ಬರ್ತೀನಿ, ಆವಾಗ ಏನಾಗುತ್ತೆ ನೋಡ್ತೀನಿ. ಹಾಗಂತ ಚಿಚುಕಾಗೆ ಕೋಪದಿಂದ ಅಂಗಡಿಗೆ ಹೋಗಿ ಅಂಗಡಿಲಿರುವ ಎಲ್ಲ ಛತ್ರಿನ ತಗೊಂಡ್ ಬಂದು ಟೆರೆಸಲ್ಲಿ ಆ ಛತ್ರಿಗಳನ್ನ ಇಟ್ಲು. ಇದೆಲ್ಲವನ್ನು ಈ ಕಡೆ ಇದ್ದು ನೋಡ್ತಾ ಇದ್ದ ಟುನಿಗುಬ್ಬಚ್ಚಿಗೆ ಚಿಚುಕಾಗೆ ಏನ್ ಮಾಡ್ತಾ ಇದ್ದಾಳೆ ಅನ್ನೋದ್ ಮಾತ್ರ ಸ್ವಲ್ಪ ಕೂಡ ಅರ್ಥನೇ ಆಗ್ಲಿಲ್ಲ. ಆದ್ರಿಂದ ತಕ್ಷಣ ಅವಳು ಚಿಚುಕಾಗೆ ಹತ್ರ ಬಂದ್ಲು. ಏನ್ ಚಿಚು ಇದು, ಯಾಕಿಷ್ಟು ಛತ್ರಿಗಳನ್ನ ಇಟ್ಕೊಂಡಿದೀಯಾ?
ಅದು ಬಿಸಿಲು ಕಂಟ್ರೋಲ್ ಮಾಡಕ್ಕೆ ಟುನಿ. ಏನು? ಆದ್ರೆ ಇಷ್ಟು ಛತ್ರಿಗಳು ತಗೊಳ್ಳೋದಕ್ಕೆ ನೀನು ಪೇಂಟೇ ತಗೊಳ್ಬೋದಾಗಿತ್ತಲ್ವಾ? ಆದ್ರೆ ಪೇಂಟ್ಗೆ 500 ರೂಪಾಯಿ ಖರ್ಚಾಗುತ್ತೆ ಅಲ್ವಾ? ನಿನಗೇನು ಹುಚ್ಚಿ ಹಿಡ್ದಿದ್ಯಾ? ಪೇಂಟು ಬರೀ 500 ರೂಪಾಯಿ. ಆದ್ರೆ ಲೆಕ್ಕ ಮಾಡಿ ನೋಡಿ ಎಷ್ಟು ಛತ್ರಿ ತಗೊಂಡ್ ಬಂದು ಇಟ್ಟಿದ್ಯಾ ಅಂತ. 10 ಛತ್ರಿಗಿಂತ ಜಾಸ್ತಿನೇ ಇರ್ಬೋದೇನೋ. 500 ರೂಪಾಯಿ ಖರ್ಚು ಮಾಡಕ್ಕೆ 1500 ರೂಪಾಯಿ ಖರ್ಚು ಮಾಡಿದೀಯಾ. ಆವಾಗಲೇ ಚಿಚುಕಾಗೆಗೆ ಅರ್ಥ ಆಯ್ತು ಅವಳು ಏನ್ ಮುಟ್ಟಾಳ್ತನದ ಕೆಲಸ ಮಾಡಿದಾಳೆ ಅಂತ. ಪಾಪ ಅವಳು ತುಂಬಾ ಬೇಜಾರ್ ಮಾಡ್ಕೊಂಡ್ಲು. ಅರೆ ಹೌದು, ನಾನು ಹಾಗೆ ಯೋಚನೆ ಮಾಡಿಲ್ಲ ಟುನಿ. ನೀನು ಯಾವಾಗ್ಲೂ ಹೇಳಿದ ಮಾತು ಕೇಳಲ್ವಾ? ನಿನ್ನಷ್ಟಕ್ಕೆ ಏನಾದ್ರೂ ಮಾಡ್ತೀಯಾ? ಅಂದ್ರೆ ಬುದ್ಧಿವಂತಿಕೆಯಿಂದ ಯೋಚನೆ ಮಾಡ್ದ ಹಾಗೆ. ನೀನು ನಿನ್ನ ಬುದ್ಧಿವಂತಿಕೆನೋ. ಹೋಗು, ಛತ್ರಿ ಹಿಡ್ಕೊಂಡು ಊರೆಲ್ಲ ತಿರ್ಗಾಡು. ಆ ಸರಿ ಟುನಿ, ಇಷ್ಟು ಛತ್ರಿ ಇರುವಾಗ ತಿರ್ಗಾಡ್ದೆ ಸುಮ್ಮನಿರ್ತೀನಾ? ನಿನಗೆ ಹಾಗರ್ಥ ಆಯ್ತಾ? ನಿನ್ನತ್ರ ಹೇಳ್ದೆ ನೋಡು, ನಾನು ಹೇಳ್ಬೇಕು. ಹಾಗಂತ ಹೇಳಿ tuni gubbacci ಕೋಪದಿಂದ ಮನೆಯೊಳಗಡೆ ಹೋದ್ಲು. ಚಿಚುಕಾಗೆ ಆ ಛತ್ರಿಗಳ ಬಗ್ಗೆನೇ ಯೋಚನೆ ಮಾಡ್ತಿದ್ಲು. ಎಷ್ಟು ಛತ್ರಿಗಳನ್ನ ತಗೊಂಡಿಟ್ಟಿದ್ದೀನಿ, ಇನ್ಮುಂದೆ ಈ ರೀತಿ ಹುಚ್ಚು ಕೆಲಸ ಯಾವುದು ಮಾಡಬಾರ್ದು, ತುಂಬ ಬುದ್ಧಿವಂತಿಕೆಯಿಂದ ಯೋಚನೆ ಮಾಡಬೇಕು ಹಾಗಂತ ಆಲೋಚನೆ ಮಾಡ್ತಾ ಇದ್ಲು. ಸ್ವಲ್ಪ ಸಮಯದಲ್ಲಿ ಮೋಡಗಳೆಲ್ಲ ಕಪ್ಪಾಗ್ತಾ ಇತ್ತು. ಅದನ್ನ ನೋಡಿ ಚಿನ್ನುಕಾಗೆ ಹೊರಗಡೆ ಬಂದು ನಿಂತ್ಕೊಂಡ. ಏನಿದು, ಮೋಡಗಳೆಲ್ಲ ಕಪ್ಪಾಗ್ತಾ ಇದೆ, ಬೇಸಿಗೆ ಕಾಲದಲ್ಲಿ ಮಳೆ ಬರುತ್ತಾ ಏನೋ? ಇಲ್ಲ ಇಲ್ಲ, ಮೇಘಗಳು ಭೂಮಿನ ನೋಡಿ ಸುಮಾರು ದಿನ ಆಯ್ತಲ್ಲ, ನೋಡ್ಕೊಂಡು ಹೋಗೋಣ ಅಂತ ಬಂದಿರೋ ಹಾಗಿದೆ. ಹಾಗೆ ಚಿಚುಕಾಗೆ ಆಕಾಶವನ್ನೇ ನೋಡ್ತಾ ಇದ್ಲು. ಆವಾಗ ಚಿನ್ನುಕಾಗೆ ಅವಳ ಹತ್ರ ಬಂದ. ಈ ಕಡೆ ಟುನಿ ಗುಬ್ಬಚ್ಚಿನ ಅವಳ ಮನೆಯೊಳಗಡೆಯಿಂದ ಹೊರಗಡೆ ಬಂದ್ಲು. ಅಬ್ಬಾ, ಎಷ್ಟು ತಂಪಾಗಿದೆ ಅಲ್ವಮ್ಮ? ಹೌದ್ ಕಣೋ. ಸರಿ, ನೀನ್ ಯಾಕೆ ಹೊರಗಡೆ ಬಂದೆ? ಅಂದ್ರೆ ಹೊರಗಡೆ ತಂಪಾಗಿದೆ ಅಂತ ಬಂದೆ. ಇಲ್ಲ ಕಣೋ, ಇದು ಬೇಸಿಗೆ ಕಾಲ, ಹೊರಗಡೆ ತಿರುಗ್ಬಾರ್ದು, ಒಳಗಡೆ ಹೋಗೋ. ಅರೆ ಅಮ್ಮ, ಇವಾಗ ತುಂಬ ತಂಪಾಗಿದೆ ತಾನೇ? ಹೌದು, ಆದ್ರೂ ಇದು ಬೇಸಿಗೆ ಕಾಲ ಅಲ್ವಾ? ಹಾಗೆ ಇಬ್ರು ಮಾತಾಡ್ತಾ ಇರೋದನ್ನ tuni gubbacci ಅಲ್ಲೇ ನಿಂತ್ಕೊಂಡು ನೋಡ್ತಾ ಇದ್ಲು. ಅವರಿಬ್ರು ಕೂಡ ಜಗಳ ಮಾಡ್ತಾ ಇರೋದನ್ನ ನೋಡಿ tuni gubbacci ನಗಾಡ್ತಾ ಇದ್ಲು. ಚಿಚು, ಏನ್ ಮಾಡ್ತಾ ಇದೀಯಾ? ಮಳೆ ಬರ್ತಾ ಇದೆಯಾ ಅಂತ ನೋಡ್ತಾ ಇದ್ದೀನಿ. ಓಹೋ, ದೊಡ್ಡ ಕೆಲ್ಸನೇ ಮಾಡ್ತಾ ಇದೀಯಾ? ಮಳೆ ಗಾಳಿ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ, ಏನಾದ್ರೂ ಹೊರಗಡೆ ಇದ್ರೆ ಒಳಗಡೆ ತೆಗ್ದಿಡು. ಅಯ್ಯೋ ಹೌದಾ, ಇವಾಗ್ಲೇ ತೆಗ್ದಿಡ್ತೀನಿ. ಚಿಚುಕಾಗಿ ತಕ್ಷಣ ಹೋಗಿ ಹೊರಗಡೆ ಇರುವ ವಸ್ತುಗಳನ್ನ ಮನೆಯೊಳಗಡೆ ತೆಗ್ದಿಟ್ಲು. ಆದ್ರೆ ಬಟ್ಟೆಗಳನ್ನ ಮಾತ್ರ ಹೊರಗಡೆನೇ ಇಟ್ಟಿದ್ಲು. ಏ ಚಿನ್ನು, ನೀನು ಒಳಗಡೆ ಹೋಗೋ. ಯಾಕಮ್ಮ ನಾನು ಒಳಗಡೆ ಹೋಗ್ಬೇಕೋ? ಗಾಳಿಯಲ್ಲಿ ಹಾರೋ ಯಾವುದೋ ಹೊರಗಡೆ ಇರಬಾರ್ದಂತೆ ಕಣೋ. ಅದಕ್ಕೆ ನಾನು ಯಾಕೆ ಹೋಗ್ಬೇಕು? ನಾನೇನು ಗಾಳಿಯಲ್ಲಿ ಹಾರಲ್ಲ ಅಲ್ವಾ? ಹಾಗಲ್ಲ ಕಣೋ, ನೀನ್ ಚಿಕ್ಕ ಹುಡ್ಗ, ಬಳಸಲಿ ಅಂದ್ಕೊಂಡಿದ್ಯಾ? ಚಿಚುಕಾಗಿಯ ತೊಂದರೆ ತಡ್ಕೊಳಕ್ಕಾಗದೆ ಚಿನ್ನುಕಾಗಿ ಸರಿ ಅಂತ ಮನೆಯೊಳಗಡೆ ಹೋದ. ಚಿಚುಕಾಗೆ ಅಮ್ಮಯ್ಯ ಅಂತ ಅಂದ್ಕೊಂಡ್ಲು. ಬಟ್ಟೆಗಳು ಮಾತ್ರ ಹೊರಗಡೆ ಇದೆ, ಬಟ್ಟೆಗಳನ್ನ ಒಗ್ದು ಒಣಗಾಕಿದ್ರೆ ತಾನೇ ಗಾಳಿಯಲ್ಲಿ ಹಾರ್ಕೊಂಡು ಹೋಗೋದು. ನಾನು ಒಗಿಲೇ ಇಲ್ವಲ್ಲ, ಆದ್ರಿಂದ ಇಲ್ಲೇ ಇರ್ಲಿ. ಸರಿ, ಬೇರೆ ಏನಾದ್ರೂ ಇದೆಯಾ ಅಂತ ನೋಡ್ತೀನಿ.
ಹಾಗೆ ಚಿಚುಕಾಗೆ ಬಟ್ಟೆಗಳನ್ನ ಒಳಗಡೆ ಇಡ್ಲೇ ಇಲ್ಲ. ಆವಾಗಲೇ ಜೋರಾಗಿ ಗಾಳಿ ಬೀಸ್ತಾ ಇತ್ತು. ಆವಾಗ ಟುನಿನು ಮನೆಯಿಂದ ಹೊರಗಡೆ ಬಂದ್ಲು. ಚಿಚುಕಾಗೆ ಮನೆ ಮುಂದ್ಗಡೆ ಇದ್ದ ಬಟ್ಟೆ ಹಾರ್ಕೊಂಡು ಹೋಗ್ತಾ ಇತ್ತು. ಚಿಚುಕಾಗೆ ಅದನ್ನ ಹಿಡಿಯೋದಕ್ಕೋಸ್ಕರ ಹಿಂದೇನೆ ಹೋಗ್ತಾ ಇದ್ಲು. ಇವಳತ್ರ ಆವಾಗ್ಲೇ ಹೇಳ್ದೆ ಎಲ್ಲ ತೆಗೆದು ಒಳಗಡೆ ಇಡು ಅಂತ. ಅಯ್ಯೋ, ಬಟ್ಟೆಗಳನ್ನ ಹೊರಗಡೆ ಬಿಟ್ಬಿಟ್ಟು ಹೇಗೆ ಹುಡುಕ್ತಿದ್ದಾಳೆ ನೋಡು. ಏನ್ ಚಿಚು, ಬಟ್ಟೆಗಳನ್ನ ಯಾಕೆ ಈ ರೀತಿ ಹೊರಗಡೆ ಇಟ್ಬಿಟ್ಟೆ? ಅಂದ್ರೆ ಬಟ್ಟೆ ಒಗ್ದು ಒಣಗಾಕಿದ್ರೆ ತಾನೇ ಹಾರ್ಕೊಂಡು ಹೋಗೋದು, ಒಗಿಲಿಲ್ವಲ್ಲ ಹಾಗೇನೆ ಇರುತ್ತೆ ಅಂತ ಅಂದ್ಕೊಂಡೆ. ನೀನು ನಿನ್ ಬುದ್ಧಿನೂ ಹಾರ್ಕೊಂಡು ಹೋಗ್ತೀವಿ ನೋಡು, ಹೋಗಿ ಹಿಡಿ ಹೋಗು. ಚಿಚುಕಾಗೆ ಬೇಗ ಹಾರ್ಕೊಂಡು ಹೋಗಿ ಬಟ್ಟೆಗಳನ್ನೆಲ್ಲ ಹಿಡ್ಕೊಂಡು ತಗೊಂಡ್ ಬಂದ್ಲು. ಆವಾಗ್ಲೇ ಗಾಳಿ ಹೊಡೆಯೋದು ಸ್ವಲ್ಪ ಕಡಿಮೆ ಆಯ್ತು. ಚಿಚು ಅವಳ ಮನ್ಸಲ್ಲಿ, ಹೌದು ಇವತ್ತು ಮಳೆ ಬರುತ್ತೆ ಅಂತ ಟುನಿ ಹೇಳಿದ್ಲು, ಮಳೆ ಬರೋ ಥರನೇ ಕಾಣಿಸ್ತಾ ಇಲ್ಲ, ಗಾಳಿ ಮಾತ್ರ ಬೀಸ್ತಾ ಇದೆ. ಬಟ್ಟೆ ಒಗ್ದು ನಾನು ಒಣಗಾಕ್ತೀನಿ, ಹೊಡೆಯೋ ಗಾಳಿಗೆ ಈ ಬಟ್ಟೆ ಎಲ್ಲ ಒಣಗೋಗುತ್ತೆ ಹಾಗಂತ ಅನ್ಕೊಂಡು ಚಿಚುಕಾಗೆ ಬಟ್ಟೆಗಳನ್ನೆಲ್ಲ ಒಗ್ಯಕ್ಕೆ ಶುರು ಮಾಡಿದ್ಲು. ಆವಾಗ ಪುನಃ ಜೋರಾಗಿ ಗಾಳಿ ಬೀಸ್ತಾ ಇತ್ತು. ಆದ್ರಿಂದ ಚಿಚುವಿಂದ ಬಟ್ಟೆಗಳನ್ನ ಒಗೆಯಕ್ಕಾಗ್ಲಿಲ್ಲ. ಅರೆ ಬೇಗ ಬಟ್ಟೆ ಒಗಿಬೇಕು. ಅಮ್ಮ ಗಾಳಿ ಸ್ವಲ್ಪ ಇರಮ್ಮ, ನನ್ನ ಬಟ್ಟೆ ಎಲ್ಲ ಒಗೆದ್ಮೇಲೆ ಆಮೇಲೆ ಬೀಸು, ಆವಾಗ ಬಟ್ಟೆ ಒಣಗೋಗುತ್ತೆ. ಹಾಗೆ ಚಿಚುಕಾಗೆ ಆ ಬಟ್ಟೆಗಳನ್ನೆಲ್ಲ ಒಗೆದು ಅವಳ ಮನೆಯ ಹೊರಗಡೆ ಅದನ್ನ ಒಣಗಾಕದ್ಲು. ಈಗಿರುವಾಗ ಗಾಳಿಯ ಜೊತೆ ಸೇರಿ ಜೋರಾಗಿ ಮಳೆನೂ ಸುರಿತಾ ಇತ್ತು. ಚಿಚುಕಾಗೆ ಮಳೆ ಸುರಿಯೋದನ್ನ ನೋಡಿ ತುಂಬಾನೇ ಸಂತೋಷಪಟ್ಲು. ಆದ್ರೆ ಬಟ್ಟೆ ಒಣಗ್ತಾ ಇರೋದನ್ನ ಅವಳು ಮರ್ತೇ ಹೋದ್ಲು. ಅಮ್ಮಯ್ಯ, ಎಷ್ಟ್ ಜೋರಾಗಿ ಮಳೆ ಬರ್ತಾ ಇದೆ. ಈ ಮಳೆನ ನೋಡಿದ್ರೆ ತುಂಬಾ ಸಂತೋಷ ಆಗ್ತಾ ಇದೆ. ಈ ಮಳೆಯಲ್ಲಿ ಬಿಸಿಲು ಕೂಡ ಗೊತ್ತಾಗ್ತಿಲ್ಲ. ಹೌದು, ಅದೇನದು, ಚಿಚು ಬಟ್ಟೆ ಒಗ್ದು ಒಣಗಾಕಿದಾಳ? ಅಯ್ಯೋ, ಈ ಚಿಚು ಹತ್ರ ಯಾವ ಕೆಲಸ ಮಾಡಬಾರ್ದು ಅಂತ ಹೇಳಿದ್ರೆ ಅದನ್ನೇ ಮಾಡ್ತಾಳೆ. ಈ ಸಲ ಬಿಡ್ಲೇಬಾರ್ದು, ಅವಳನ್ನ ಹಿಡ್ಕೊಂಡು ಜೋರಾಗಿ ಕಿರ್ಚ್ಬೇಕು. ಹಾಗೆ ಟುನಿ ತುಂಬಾನೇ ಕೋಪದಿಂದ ಚಿಚುಕಾಗೆಯ ಹತ್ತಿರ ಹೋದ್ಲು. ಆವಾಗ ಚಿಚುಕಾಗೆ ಅಲ್ಲೇ ಕೂತ್ಕೊಂಡು ಮಳೆನ ನೋಡಿ ಸಂತೋಷ ಪಡ್ತಾ ಇದ್ಲು. ಏನ್ ಚಿಚು, ಏನ್ ಮಾಡ್ತಾ ಇದೀಯಾ? ಆ ಗಾಳಿ ಮಳೆ ಬರ್ತಾ ಇದೆ ಅಲ್ಲ, ಅದನ್ನೇ ನೋಡ್ತಾ ಇದ್ದೀನಿ. ಓಹೋ ಹೌದಾ, ಸರಿ, ಬಟ್ಟೆಗಳ ಯಾಕೆ ಒಣಗಾಕಿದೀಯಾ ಅದನ್ನು ಹೊರಗಡೆ? ಅಂದ್ರೆ ಗಾಳಿ ಬೀಸ್ತಾ ಇದೆ ಅಲ್ವಾ, ಬಟ್ಟೆಗಳು ಒಣಗುತ್ತೆ ಅಂತ. ಹಾಗಾದ್ರೆ ಮಳೆಯಲ್ಲಿ ಒದ್ದೆ ಆಗಲ್ವಾ? ಮಳೆ ಬಂದ್ರೆ ಒದ್ದೆ ಆಗುತ್ತೆ, ಒದ್ದೆ ಆಗದೆ ಇರುತ್ತಾ? ಮತ್ತೆ ಯಾಕೆ ಮಳೆಯಲ್ಲಿ ಹಾಕಿದೀಯ ಬಟ್ಟೆ? ಆವಾಗ್ಲೇ ಚಿಚುಕಾಗೆಗೆ ಅರ್ಥ ಆಯ್ತು ಬಟ್ಟೆಗಳೆಲ್ಲ ಮಳೆಯಲ್ಲಿ ನೆನೀತಿದೆ ಅಂತ. ಅಯ್ಯೋ ನನ್ನ ಬಟ್ಟೆಗಳು! ಯಾಕೆ ಚಿಚು, ಏನ್ ಹೇಳಿದ್ರು ಅದನ್ನ ಸರಿಯಾಗಿ ಮಾಡದೆ ತಪ್ಪು ತಪ್ಪಾಗಿ ಮಾಡ್ತಾ ಇರ್ತೀಯಾ? ನಾನು ಹೇಳಿದ್ದನ್ನ ಅರ್ಥ ಮಾಡ್ಕೊಳಕ್ಕೂ ಎಷ್ಟು ಸಮಯ ಆಗ್ತಾ ಇದೆ ನಿನಗೆ? ಮೊದಲೇ ಅರ್ಥ ಮಾಡ್ಕೊಳಕ್ ಆಗಲ್ವಾ? ಹೀಗೆ ಇದ್ರೆ ನಿನ್ ಜೀವನ ಏನಾಗೋದು ಹೇಳು? ಆ ಸಾರಿ ಟಿನಿ, ಇನ್ ಮುಂದೆ ಬೇಗ ಅರ್ಥ ಮಾಡ್ಕೊಳ್ತೀನಿ. ನೀನು ಅರ್ಥ ಮಾಡ್ಕೊಳ್ವಾಗ ನೋಡ್ತೀನಿ. ಆ ಸರಿ, ನಿನಗೂ ಮಳೆ ಅಂದ್ರೆ ತುಂಬಾ ಇಷ್ಟ ಅಲ್ವಾ? ಬಾ, ನಾವು ಆಟಾಡೋಣ. ಹಾಗೆ ಟುನಿ ಚಿಚು ಇಬ್ರು ಕೂಡ ಮಳೆಯಲ್ಲಿ ಆಟಾಡ್ಕೊಂಡು ಸಂತೋಷವಾಗಿದ್ರು.